ಈಗ ನಮ್ಮ ಮುಂದಿನ ವಿಚಾರ, ತಂತ್ರಜ್ಞಾನ ಚಾಲಿತ ಕಾರ್ಯಸ್ಥಳಗಳಲ್ಲಿ ಮಾನವ ಸಂಪನ್ಮೂಲ ಕೇಂದ್ರಿತ ನವೀನತೆ ಮತ್ತು ಮಾನವೀಯ ಸ್ಪರ್ಶ. ಈ ವಿಚಾರವಾಗಿ ಮಾತನಾಡಲಿಕ್ಕೆ ಶ್ರೀಯುತ ನಾಗಭೂಷಣ್ ಕೆ ಅವ್ರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ತೀನಿ. ಬರ್ಲಿ ಚಪಾಳೆ ನಾಗಭೂಷಣ್ ಕೆ ಅವರಿಗೆ. ಮುಖ್ಯಸ್ಥರು, ಔದ್ಯೋಗಿಕ ಸಂಬಂಧಗಳು, ಲೀಗಲ್ ಮತ್ತು ಕಾಂಪ್ಲಿಯನ್ಸ್, ಎಸ್ಇಜಿ ಆಟೋಮೇಟಿವ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್.
ವೇದಿಕೆಯ ಮುಂದೆ ಇರ್ತಕ್ಕಂಥ ನನ್ನೆಲ್ಲ ಗುರುವರಿಯರೇ, ಗೋಪಿನಾಥ್ ಇದ್ದಾರೆ, ವಿಠಲ್ ರಾವ್ ಇದ್ದಾರೆ, ನಾಗರಾಜ್ ಇದ್ದಾರೆ, ನೆಚ್ಚಿನ ಎಲ್ಲ ಸಹೋದ್ಯೋಗಿಗಳು ಇದ್ದಾರೆ, ಭಾಳಷ್ಟು ಟೀಚರ್ಸ್ ಬಂದಿದ್ದಾರೆ, ನನ್ನೆಲ್ಲ ಹಿರಿಯ ಕಿರಿಯ ಸಹೋದ್ಯೋಗಿಗಳೇ, ಈಗಾಗಲೇ ಭಾಳಷ್ಟು ಒಳ್ಳೆಯ ವಿಚಾರಗಳು ಇಲ್ಲಿ ಚರ್ಚೆ ಆಗಿದೆ. ನನಗಿರ್ತಕ್ಕಂಥದ್ದು ಹದಿನಾಲ್ಕು ನಿಮಿಷ. ಹೀಗಾಗಿ ವಿಚಾರವನ್ನು ಸ್ವಲ್ಪ ವಿಭಿನ್ನವಾಗಿ ಯೋಚನೆ ಮಾಡಲಿಕ್ಕೆ ನಾನು ಇಷ್ಟಪಡ್ತೇನೆ. ಆವಿಷ್ಕಾರಗಳಿಗೆ ಸಂಬಂಧಪಟ್ಟಂತೆ ನನ್ನ ಒಂದು ಅನುಭವ, ಪ್ರಯೋಗ ಅಂತಕ್ಕಂಥ ಒಂದು ಸಂಸ್ಥೆ ಇದೆ ಕನಕಪುರ ರೋಡಲ್ಲಿ. ನೀವು ಮುಂದೆ ಹೋದರೆ ಪ್ರಯೋಗ, ಆ ಸಂಸ್ಥೆಯ ಹೆಸರೇ ಪ್ರಯೋಗ. ಅಲ್ಲಿ ಅದರ ಮುಖ್ಯಸ್ಥರು Padma Vibhushan chief justice doctor Venkatachaliah ಅವರು ಸತಾಯಿಸಿ ಅಲ್ಲಿ ನಡೆದಂಥ ಒಂದು ಪ್ರಯೋಗವನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತೇನೆ. ಎಂಟನೇ ಕ್ಲಾಸ್ ಓದ್ತಕ್ಕಂಥ ನಾಲ್ಕು ಜನ ವಿದ್ಯಾರ್ಥಿಗಳು, ಅದರಲ್ಲಿ ಮೂರು ಜನ ಗೌರ್ಮೆಂಟ್ ಸ್ಕೂಲು, ಒಬ್ಬರು ಬೇರೆ ಸ್ಕೂಲಿಂದ ಬಂದಂಥವರು, ನಾಲ್ಕು ಜನದಲ್ಲಿ ಮೂರು ಜನ ಗಂಡು ಮಕ್ಕಳು, ಒಂದು ಹೆಣ್ಣು ಮಗಳು. ಅವರಿಗೆ ಒಂದು ಸಣ್ಣ ವಿಚಾರವನ್ನು ಕೊಡ್ತಾರೆ. ಎಂಟನೇ ಕ್ಲಾಸ್ ಇದ್ದಾಗ ಅಡುಗೆ ಮನೆಯಲ್ಲಿ ಅಡುಗೆ ಮಾಡಿದಾಗ ಅಡುಗೆ ಮನೆಯಲ್ಲಿ ಕಿಚನ್ ವೇಸ್ಟ್ ಬರುತ್ತೆ, ಅದು ಒಂದು ಕಡೆ ಇಟ್ಟರೆ ಯಾಕೆ ಅದು ದುರ್ವಾಸನೆ ಬರುತ್ತೆ, toxic smell why it is created, ಇದನ್ನು ಪತ್ತ ಮಾಡಿ ಅಧ್ಯಯನ ಮಾಡಿ ಏನು ಕೆಮಿಕಲ್ ರಿಯಾಕ್ಷನ್ ಆಗ್ತದೆ. ಎಂಟನೇ ಕ್ಲಾಸಲ್ಲಿರೋರು ಒಂಬತ್ತನೇ ಕ್ಲಾಸ್ಗೆ ಬರ್ತಾರೆ, ಹತ್ತನೇ ಕ್ಲಾಸ್ಗೆ ಬರ್ತಾರೆ. ಅಲ್ಲಿ ಒಂದು ಪ್ರೆಸೆಂಟೇಷನ್ ಆಗುತ್ತೆ. ಅವ್ರು ಹೇಳ್ತಾರೆ, this are all the reasons, this are all the chemical reactions as to why toxic smell is created. ಈ ಕಾರಣಕ್ಕೆ ಕೆಟ್ಟ ವಾಸನೆ ಬರುತ್ತೆ. ಆಮೇಲೆ ಇವರು ಈಗ ಕೆಟ್ಟ ವಾಸನೆ ಯಾಕೆ ಬರುತ್ತೆ ಅಂತ ಗೊತ್ತಾಯ್ತಲ್ಲ, ಇದನ್ನು ಹೇಗೆ ನಿವಾರಣೆ ಮಾಡೋದು ಮಾಡ್ತೀರಾ, ಅಧ್ಯಯನ ಮಾಡಿ ಆವಿಷ್ಕಾರ ಮಾಡಿ. ಹತ್ತನೇ ಕ್ಲಾಸಲ್ಲಿರೋರು ಹನ್ನೊಂದನೇ ಕ್ಲಾಸ್ಗೆ ಬರ್ತಾರೆ, ಕೊನೆ ವರ್ಷದಲ್ಲಿ ಅವರು ಪ್ರೆಸೆಂಟೇಷನ್ ಮಾಡ್ತಾರೆ. ಹೀಗೆಲ್ಲ ಮಾಡಿದ್ರೆ ಈ ಸ್ಮೆಲ್ಲನ್ನು ನಾವು ಅರೆಸ್ಟ್ ಮಾಡ್ಬೋದು, ದುರ್ವಾಸನೆಯನ್ನು ನಾವು ನಿಯಂತ್ರಣ ಮಾಡ್ಬೋದು.
ಹನ್ನೊಂದನೇ ಕ್ಲಾಸಲ್ಲಿರೋರು ಹನ್ನೆರಡನೇ ಕ್ಲಾಸ್ಗೆ ಹೋಗ್ತಾರೆ. ಈ ಪೇಪರು ಲಂಡನ್ನ London School of Economics and Harvard Business School ಎರಡೂ ಕಾಲೇಜ್ಗಳಲ್ಲಿ, ಯೂನಿವರ್ಸಿಟಿನಲ್ಲಿ ಇದು ಪೇಪರ್ ಪ್ರೆಸೆಂಟೇಷನ್ ಆಗ್ತದೆ. ಈ ಮಕ್ಕಳಿಗೆ ಸನ್ಮಾನ ಆಗ್ತದೆ, ಈ ಪೇಪರು ಪಬ್ಲಿಷ್ ಆಗ್ತದೆ. ಅಲ್ಲಿ ಹಾರ್ವರ್ಡ್ ಬಿಸ್ನೆಸ್ ಸ್ಕೂಲ್ ಅವ್ರು ಹೇಳ್ತಾರೆ, ಇದನ್ನು ನೀವು ಪರ್ಮಿಷನ್ ಕೊಟ್ಟರೆ ನಾವು ಪೇಟೆಂಟ್ ಮಾಡ್ಕೊಳ್ತೇವೆ, ಈ ನಾಲ್ಕು ಮಕ್ಕಳಿಗೆ ನಾಲ್ಕು ಕೋಟಿ ರೂಪಾಯಿಗಳನ್ನು ಕೊಡ್ತೇವೆ. ಅಷ್ಟೇ ಅಲ್ಲ, ಚಪ್ಪಾಳೆ ಹೊಡಿಬೋದು. ಅಷ್ಟೇ ಅಲ್ಲ, ಇನ್ನೂ ಒಂದು ಮಾತು ಹೇಳ್ತಾರೆ, ಇಂಡಸ್ಟ್ರಿಗೆ ಬರ್ತಾನೆ, ಇಂಡಸ್ಟ್ರಿ ಮುಖಂಡರಿದ್ದಾರೆ, ನಾವೆಲ್ಲರೂ ಕೂಡ ಕೈಗಾರಿಕೆಯಲ್ಲಿ ಕೆಲಸ ಮಾಡ್ತೇವೆ. ಭಾಳಷ್ಟು textile industry even today despite technology there is a unit called dyeing unit, ಅಂದರೆ ಬಟ್ಟೆಗಳಿಗೆ ಬಣ್ಣ ಹಾಕುವ ಒಂದು ವಿಭಾಗ. ಇವತ್ತು ಕೂಡ ಅಲ್ಲಿ ಕೆಲಸ ಮಾಡುವ ಕಾರ್ಮಿಕರು ninety nine percent contract labours, ಯಾರೂ ಪರ್ಮನೆಂಟ್ ವರ್ಕರಲ್ಲಿ ಕೆಲಸ ಮಾಡೋದಿಲ್ಲ, ಸೂಪರ್ವೈಸರು ಹೋಗೋದಿಲ್ಲ. ಅವರು ಹಾರ್ವರ್ಡ್ ಬಿಸ್ನೆಸ್ ಸ್ಕೂಲ್ ಒಂದು ಚಾಲೆಂಜ್ ಕೊಡ್ತಾರೆ ಈ ಮಕ್ಕಳಿಗೆ, ಇದೇ ಟೆಕ್ನಾಲಜಿಯನ್ನು ಜಗತ್ತಿನಲ್ಲಿ ಇರತಕ್ಕಂಥ ಎಲ್ಲ ಟೆಕ್ಸ್ಟೈಲ್ ಡೈಯಿಂಗ್ ಯೂನಿಟ್ನಲ್ಲಿ ಅಪ್ಲೈ ಮಾಡಿ ಈ ಸಮಸ್ಯೆಗೆ ನಿವಾರಣೆ ಕೊಡ್ಬೋದಾ? Now friends, they have given the solution and now these four students are doing engineering. This is what what is called ಪ್ರಯೋಗ. ಹೆಚ್ಚು ಮಾತನಾಡಲಿಕ್ಕೆ ನಾನು ಇಷ್ಟಪಡೋದಿಲ್ಲ. ಊಟ ಮಾಡುವ ಕೈ ಕೊಳೆ ಆಗ್ಬೋದು. ಊಟ ಮಾಡ್ತೇನೆ, ರಮೇಶ್ ಬಂದು ಹೇಳ್ತಾರೆ ಕೈ ತೊಳ್ಕೊಳ್ಳಿ ಸರ್, ಇಲ್ಲಪ್ಪ ಕೈ ತೊಳೆಯಲ್ಲ, ನಾನು ಏನೋ ಊಟ ಮಾಡ್ಕೊಳ್ತೇನೆ. ಆದರೆ ಸರ್ವಿಂಗ್ ಹ್ಯಾಂಡ್, ಸಹಾಯ ಮಾಡುವ ಕೈ ಕಳೆ ಆಗಬಾರ್ದು, ಬಡಿಸುವ ಕೈ ಕೊಳೆ ಆಗಬಾರ್ದು. ನಾವು ಜೀವನದಲ್ಲಿ ಮೌಲ್ಯಗಳನ್ನು ರೂಢಿಸ್ಕೋಬೇಕು ಅನ್ನೋದಾದರೆ, ಬೆಳಗ್ಗೆ ಒಬ್ಬರು ಒಂದು ಒಳ್ಳೆ ಮಾತು ಹೇಳಿದ್ರು, ಗಾಡ್ಸ್ ಗಿವನ್ ಗಿಫ್ಟ್ ಅಂತಕ್ಕಂಥದ್ದು. ಎಷ್ಟು ಪುಣ್ಯ ನಮಗೆ ವ್ಯಕ್ತಿಗಳ ಜೊತೆ ಕೆಲಸ ಮಾಡ್ತಕ್ಕಂಥದ್ದು. It's not A I, it is going to be ethical A I. ಒಬ್ಬರನ್ನು ನಮ್ಮಲ್ಲಿ ಒಂದು ನಿಯಮ ಇದೆ ಸಸ್ಟೈನಬಿಲಿಟಿನಲ್ಲಿ, ಒಂದು ಮರ ಕಿತ್ತರೆ ಹತ್ತು ಗಿಡಗಳನ್ನು ನೆಡು. ಕಾರ್ಮಿಕ ಮುಖಂಡರು ಹೇಳಿದ್ರು, ಒಂದು ಕೋಟಿ ಎಸ್ ಟಿ ಡಿ ಬೂತ್ನಲ್ಲಿ ಕೆಲಸ ಮಾಡ್ತಿದ್ರು, ಅವ್ರಿಗೇನು ಅನ್ಯಾಯ ಆಗಿಲ್ಲ ಇವತ್ತು, ಅವರೆಲ್ಲರಿಗೂ ಚೆನ್ನಾಗಿದ್ದಾರೆ, ಕೆಲಸ ಇದೆ. ಎ ಐನಲ್ಲಿ ನಾನು ಒಬ್ಬನ್ನ ರಿಮೂವ್ ಮಾಡಿದ್ರೆ ಹತ್ತು ಜನಕ್ಕೆ ನನಗೆ ಉದ್ಯೋಗ ಕೊಡಬೇಕು, that's my duty. ಹಾಗಿರಬೇಕಾದ್ರೆ ನನ್ನ ಮನಸ್ಸು ಪರಿಶುದ್ಧವಾಗಿರಬೇಕು, ನನ್ನ ಕೈ ಕೂಡ ಪರಿಶುದ್ಧವಾಗಿರಬೇಕಾಗ್ತದೆ. That's number one. ಇದು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ. ಟು ಕನ್ಕ್ಲೂಡ್, ಗಾಂಧಿ ಹೇಳ್ತಾರೆ, ನಡತೆ ರೂಪಿಸಲಾಗದ ವಿದ್ಯೆ ನಿಷ್ಪ್ರಯೋಜನ. The education or the learning which will not shape up our behaviour is useless.
ನಡತೆ ರೂಪಿಸಲಾಗದ ವಿದ್ಯೆ ನಿಷ್ಪ್ರಯೋಜನ. ಆತ್ಮ ಸಂಸ್ಕಾರವಾಗದ ಹೊರತು, ಆತ್ಮ ಆವಿಷ್ಕಾರವಾಗದ ಹೊರತು ಮಾನವನ ಉದ್ಧಾರ ಅಸಾಧ್ಯ. ಸಂಸ್ಕಾರ ಆಗಬೇಕು, ಆವಿಷ್ಕಾರನೂ ಆಗಬೇಕು. ಎಂಥ ಆವಿಷ್ಕಾರ ಆಗಬೇಕು? ಇಲ್ಲಿ ಮಾಡಿದ್ರಲ್ಲ ಪದ್ಮವಿಭೂಷಣ ಡಾಕ್ಟರ್ ವೆಂಕಟಾಚಲಯ್ಯ ಎಂಟನೇ ಕ್ಲಾಸ್ ವಿದ್ಯಾರ್ಥಿಗಳನ್ನು ಇಟ್ಕೊಂಡು ಅಂಥ ಆವಿಷ್ಕಾರಗಳು ಇವತ್ತು ಆಗಬೇಕಾಗಿದೆ. ಕೊನೆಯದಾಗಿ, ದುರ್ಬಲರ ಸೇವೆಯೇ ನಿಜವಾದ ಧರ್ಮ. ಇವು ಮೂರು ನಮ್ಮಲ್ಲಿ ಇದ್ದರೆ, I think what morning he said, God's given gift is H R, we give a meaning to it, friends. ಇನ್ನು ಎರಡನೇದು, ನಾನು ವ್ಯವಸಾಯಕ್ಕೆ ಸಂಬಂಧಪಟ್ಟಂತೆ, ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಂತೆ ಒಂದು ಚಿಕ್ಕ ಉದಾಹರಣೆಯನ್ನು ಹೇಳ್ತೇನೆ. ಯಾಕೆಂದರೆ the next revolution is going to be agriculture, because it is India which is expected to give food to the entire world. ಬರೆದಿಟ್ಕೊಳ್ಳಿ. ಸುಮಾರು ಒಂದು ಹದಿನೈದು ದಿನ ನಾನು ಥೈಲ್ಯಾಂಡಲ್ಲಿದ್ದೆ. ನನಗೆ doctor A P J Kalam ಅವ್ರ ಜೊತೆ ಕೆಲಸ ಮಾಡ್ತಕ್ಕಂಥ ಅವಕಾಶ ನನಗೆ ಸಿಕ್ಕಿತ್ತು. ಅವ್ರ ಜೊತೆ ಕೆಲಸ ಮಾಡಿದೆ. ಅವರು ನನಗೆ ಡೈರೆಕ್ಷನ್ ಕೊಟ್ಟು, ನೋಡಪ್ಪ ಅಲ್ಲಿ ಥೈಲ್ಯಾಂಡಲ್ಲಿ ಹೋಗಿ ಹೇಗೆ ವ್ಯವಸಾಯ ಮಾಡ್ತಾರೆ, ಏನು ಆವಿಷ್ಕಾರ ಮಾಡ್ತಾರೆ ನೋಡ್ಕೊಂಡು ಬಾ. ಟು ಕಟ್ ಶಾರ್ಟ್, ಅಲ್ಲಿ ಒಬ್ಬರು professor, Malaysia born Muslim, and always he had the Hanuman small ಏನೋ this one in his pocket. ಒಂದು ಹಳ್ಳಿಗೆ ಹೋಗ್ತೇವೆ, ಅವರು ನನ್ನ ಒಂದು ಪ್ರಶ್ನೆ ಕೇಳ್ತಾರೆ, you are from India, is it correct that in Indian farmers are selling the milk? ಇದು ಸತ್ಯನಾ? ಅಲ್ಲಿ ನಿಮ್ಮ ಭಾರತದಲ್ಲಿ ರೈತರು ಹಾಲನ್ನು ಮಾರ್ಕೊಳ್ತಾರೆ. ನಾನು ಹೇಳಿದೆ, ಅಯ್ಯೋ ಮಾರಾಯ, ಹಾಲು ಮಾರಿದ್ರೆ ದುಡ್ಡು ಬರೋದು, ಮೊದಲು ಹಾಲು ಮಾರ್ತಿರಲ್ಲ, ಹಾಲು ಮಾರೋದು ಅನ್ಯಾಯ ಅಂತ ಹೇಳ್ತಿದ್ರು, ಈಗ at least they are selling the milk and earning money. ಇಲ್ಲ Nagabhushan, you are wrong, they are not earning money. What they are spending, they are getting the money back. Where is the earning? Earning means they will get back what they spend plus they earn something is called earning. ನೋಡಿ ಅವರ ಆಲೋಚನೆ. ಹಾಗಾದರೆ ನೀವೇನು ಮಾಡ್ತಾ ಇದ್ದೀರಾ? ಅವ್ರು ಕರ್ಕೊಂಡು ಹೋದರು. I am talking about twelve years back when I was in Akshaya Patra, I had visited. ಅಲ್ಲಿ ಹಾಲು ಆವತ್ತು ಒಂದು ಲೀಟ್ರಿಗೆ ಅಲ್ಲಿ ಪರ್ ಕೆ ಜಿ ಇಪ್ಪತ್ತೊಂದು ರೂಪಾಯಿ ನಮ್ಮ ಇಂಡಿಯನ್ ರುಪೀಸ್ನಲ್ಲಿ. ಆದರೆ ಇಪ್ಪತ್ತೊಂದು ರೂಪಾಯಿಂದ ಹಿಡಿದು ಸುಮಾರು ಆರುನೂರು ರೂಪಾಯಿ ಪರ್ ಕೆ ಜಿ ಹಾಲಿಗೆ. ಅಂದರೆ ಮೂವತ್ತೆರಡು ವ್ಯಾಲ್ಯೂ ಆ್ಯಡ್ ಪ್ರಾಡಕ್ಟ್ಗಳನ್ನು ಆ ವ್ಯಕ್ತಿ ಹಳ್ಳಿನಲ್ಲಿ ಮಾಡ್ತಾಯಿದ್ದ ಹಾಲನ್ನು ಇಟ್ಕೊಂಡು. ಇವತ್ತು ಅಂಥ ಒಂದು ಆಲೋಚನೆ ನಮ್ಮಲ್ಲಿ ಬಂದಿದೆ, ಭಾಳಷ್ಟು ಬದಲಾವಣೆಗಳಾಗ್ತಿದೆ. ಇನ್ನು ಮೂರನೇದು ಕೈಗಾರಿಕಾ ರಂಗದಲ್ಲಿ, we are all from industries.
And we are fortunate enough that we have been working with people. We are not working with machine. My dear friends, let me tell you, nobody likes to be managed. I don't know why we are calling ourselves H R managers. If I say, ನನ್ನ ಸ್ನೇಹಿತ ಯಾರೋ ಬಂದು how is your family ಅಂತ ಕೇಳಿದ್ರೆ, somehow I manage with my family ಅಂದರೆ what is the meaning you derive? ಏನೋ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದೀನಪ್ಪ, ಏನೋ ಇದೆ ಇವರಲ್ಲಿ. Nobody likes to be managed, nobody likes to be supervised, nobody likes to be controlled. Mind you. Then how do we run the business? How do we run the organization? Only we can run the organization by building value to the lives. Kalam ಜೊತೆ ಡ್ರೈವರ್ ಆಗಿ ಸೇರ್ಕೊಂಡವನು ಇವತ್ತು ಸೈಂಟಿಸ್ಟ್ ಆಗಿದ್ದಾನೆ. ಕಲಾಂ ಜೊತೆ ಕೆಲಸ ಮಾಡಿದಂಥ ಒಬ್ಬ ಆಫೀಸ್ ಬಾಯ್ ಇವತ್ತು ಗ್ರೇಟ್ ಸೈಂಟಿಸ್ಟ್ ಆಗಿದ್ದಾರೆ. Because Kalam said, this is not the end of your life, this is the beginning. Friends, ನನ್ನ ಅನುಭವ, ದಿನೇಶ್ ಅವರು ನನ್ನ ಬಗ್ಗೆ ಮಾತನಾಡ್ತಾ ಹೇಳಿದ್ರು. ಇವತ್ತು ಕೂಡ ನಾನು ಯಾಕೆ ವಿಠಲ್ ರಾವ್ ಹೆಸರನ್ನು ಹೇಳಿದೆ ಅಥವಾ ಗೋಪಿನಾಥ್ ಹೆಸರನ್ನು ಹೇಳಿದೆ ಅಂತಂದರೆ, ಅವರೇನು ನನಗೇನು ಮಾಡಿಲ್ಲ, but they had added little meaning to my life. In my early career, ಏ ನಾಗಭೂಷಣ್ ಬೆಳಗ್ಗೆ ಹೇಳ್ತಾ ಇದ್ರು, the most beautiful thing in the earth is simplicity. Murthy, Gopinath ಅವರು ದೊಡ್ಡ ವ್ಯಕ್ತಿಗಳು. ಆಗ ನಾವೆಲ್ಲ ಏ ಬನ್ನಿರಿ ಕಾಫಿಗೆ ಹೋಗೋಣ ಅನ್ನೋರು. ನಾವು we thought ಯಾವುದೋ ಸ್ಟಾರ್ ಹೋಟ್ಲ್ ಕರ್ಕೊಂಡೋಗಿ ಕಾಫಿ ಕುಡಿಸ್ತಾರೆ ಅಂದರೆ, ಅಲ್ಲಿ ಪಕ್ಕದಲ್ಲಿ ಚಾಯ್ವಾಲ ಫುಟ್ಪಾತಲ್ಲಿ ಇರ್ತಿದ್ದ, ಅಲ್ಲಿ ಮುಂದೆ ನಿಂತು ಕಾಫಿ ಕೊಡಿಸ್ತಾ ಇದ್ರು. ಸಿಂಪ್ಲಿಸಿಟಿ ಬಗ್ಗೆ ಮಾತಾಡ್ತಿದ್ರು, ಡೊಮೆಸ್ಟಿಕ್ ಎಂಕ್ವೈರಿ ಬಗ್ಗೆ ಮಾತನಾಡ್ತಿದ್ರು, ಶಿಸ್ತಿನ ಬಗ್ಗೆ ಮಾತನಾಡ್ತಿದ್ರು. So even today we remember. And I am so proud to tell you in the presence of all of you, there was a man here, Vithal Rao. ನಾನು ಕಿರ್ಲೋಸ್ಕರಲ್ಲಿ ಅವ್ರ ಜೊತೆ ಕೆಲಸ ಮಾಡಿದೆ. ಒಂದು ಇನ್ಸಿಡೆನ್ಸಲ್ಲಿ ಅವ್ರು ನನಗೆ ಹೊಡೆದಿದ್ರು. I was the H R manager, I was heading the H R. ಏನೋ ಒಂದು ಇನ್ಸಿಡೆನ್ಸಲ್ಲಿ ನನ್ನ ಕಾರಲ್ಲಿ ಬಂದು ಕಾರಲ್ಲಿ ಕುಂಡಿಸ್ಕೊಂಡು, ಈ ಥರ ಮಾಡಬಾರ್ದು ನಾಗಭೂಷಣ್, ಈ ಥರ ಮಾಡಿದ್ರೆ ಕಷ್ಟ ಆಗುತ್ತೆ, Kirloskar is a big company ಅಂತ ಹೇಳಿ ನನಗೊಂದು ಹೊಡೆದು ಮಧ್ಯರಾತ್ರಿಯಲ್ಲಿ ಆದಂಥ ಒಂದು ಆ ಇನ್ಸಿಡೆನ್ಸನ್ನು ರಿಸಾಲ್ವ್ ಮಾಡಿ ನನಗೆ ಬುದ್ಧಿ ಹೇಳಿ ಕಳಿಸಿದ್ರು. Today I am standing here. And ನಾವು ಎಷ್ಟು ಜನಕ್ಕೆ ಇದನ್ನು ಮಾಡಿದ್ದೀವಿ? I know how many people we are dismissed, we have the answer. If I ask how many people we are managing, we have the answer. But let me know how many people we have where we have added lives. ಎಷ್ಟು ಜನರ ಬದುಕಿಗೆ ನಾವು ದಾರಿದೀಪ ಆಗಿದ್ದೀವಿ, ಯಾರಾದರೂ ಹೇಳಿ ಅಂತ ಹೇಳಿದ್ರೆ ಕಷ್ಟ ಆಗ್ತದೆ.
ಸ್ನೇಹಿತರೆ, yes, I am very confident and very firm. This is the greatest opportunity in the world. ಹಿಂದೆ ಇಲ್ಲ, ಮುಂದೆ ಸಿಗೋದಿಲ್ಲ. And A I is going to be altogether different world. I am there in Bosch. ಇವತ್ತು ಬಾಷ್ ಯಾವ ಮಟ್ಟಕ್ಕೆ ಎ ಐ ಬದಲ್ ಬಳಸ್ಕೊಳ್ತಾ ಇದೆ ಅಂದರೆ, if you go to any chamber, ನಿಮ್ಮ chair it will get adjusted accordingly, ನಿಮ್ಮ ಎರ್ಗನಾಮಿಕ್ಸ್ ಪ್ರಕಾರ. ನಿಮ್ಮ presentation, additional laptop is not required. ನಾಲ್ಕು ವಾಲ್ಗೆ ನೀವು ಪ್ರೆಸೆಂಟೇಷನ್ನ ಮಾಡ್ಬೋದು. When you welcome your visitors, they are guided as to how to sit on the chairs. So ಟೆಕ್ನಾಲಜಿಯನ್ನು ಬಳಸ್ಕೋಬೇಕಾಗ್ತದೆ. And we are not here oppose anything. I am so happy to listen to a union leader who says that we have nothing to oppose. Normally union leader ಹೇಳ್ತಾರೆ, ಬೆಳಗ್ಗೆ ಕೂಡ ಪೇಪರಲ್ಲಿ ಓದ್ತಾ ಇದ್ದೆ ನಾನು, courts are coming and it's a great opportunity. And ಒಂದು ತತ್ವವನ್ನು ನಾವು ಪಾಲನೆ ಮಾಡಲೇಬೇಕಾಗ್ತದೆ. ವಿದ್ಯಾ ದದಾತಿ ವಿನಯಂ, ವಿನಯ ಆದ್ಯಾತಿ ಪಾತ್ರತ್ವಂ, ಪಾತ್ರತ್ವಂ ಧನಮಾಪ್ನೋತಿ, ಧನಧರ್ಮಂ ತಥಾ ಸುಖಂ. ನನ್ನಲ್ಲಿ, ನನ್ನ ಸಂಸ್ಥೆನಲ್ಲಿ ನಾನು ಮಾಡ್ತಾ ಇದ್ದೇನೆ. ನನಗೊಂದು ಚಾಲೆಂಜ್ ಇತ್ತು, ಒಂದು ಮುನ್ನೂರು ಜನ ಕಾಂಟ್ರಾಕ್ಟ್ ಲೇಬರನ್ನು ರಿಮೂವ್ ಮಾಡಬೇಕು, ಯೂನಿಯನೈಸ್ಡ್ ಕಾಂಟ್ರಾಕ್ಟ್ ಲೇಬರನ್ನು ನೀವು ನಾಗಭೂಷಣ್ ರಿಮೂವ್ ಮಾಡಬೇಕು. ಬಾಷಲ್ಲಿ ಎಲ್ಲ ಲೊಕೇಶನಲ್ಲೂ ರಿಮೂವ್ ಮಾಡಿದ್ರು ಮಾಡಿದ್ರು. I am so proud to tell you, ನನ್ನ ಲೊಕೇಶನಲ್ಲಿ ಯಾವ ಕಾಂಟ್ರಾಕ್ಟ್ ಲೇಬರನ್ನು ನಾವು ರಿಮೂವ್ ಮಾಡಿಲ್ಲ. ಒಬ್ಬ ಬಿಟ್ಟರೆ ಹತ್ತು ಜನಕ್ಕೆ ನಾವು ಕೆಲಸ ಕೊಡಿಸ್ತಾ ಇದ್ದೀವಿ. There is a system called out placement support. There are many H R leaders who had come and visited, learned things, friends. ಇದನ್ನು ನಾವು ಮಾಡಿಕೊಂಡ್ರೆ ಅವ್ರು ಬೆಳೀತಾರೋ ಬಿಡ್ತಾರೋ ಗೊತ್ತಿಲ್ಲ, ನಮ್ಮ ಜೀವನ ಬದಲಾಗ್ತದೆ. You be the change, you be the change you want to see in others. Others will change or not, you don't worry, but your life will be changed. ಈ ತತ್ವವನ್ನು ನಾವು ಪರಿಪಾಲನೆ ಮಾಡಬೇಕಾಗ್ತದೆ. ಕೈಗಾರಿಕಾ ರಂಗದಲ್ಲಿ ಆವಿಷ್ಕಾರಗಳು ಸತತವಾಗಿ ನಡಿಬೇಕಾಗ್ತದೆ. ಆತ್ಮವೂ ಆವಿಷ್ಕಾರ ಆಗಬೇಕು, ಸಂಸ್ಕಾರಯುತ ಆಗಬೇಕು, ಕೈಗಾರಿಕೆಗಳು ಕೂಡ ಬೆಳಿಬೇಕು, ಉದ್ಯೋಗ ಅವಕಾಶಗಳು ಇನ್ನೂ ಹೆಚ್ಚಾಗಬೇಕು. ಅದು ನಮ್ಮ ಎಚ್ ಆರ್ ಉದ್ದೇಶ ಆಗಬೇಕು ಅಂತ ಹೇಳ್ತಾ ಈ ಒಂದೆರಡು ಮಾತನ್ನು ಆಡಲಿಕ್ಕೆ ಸದಾವಕಾಶ ಮಾಡಿಕೊಟ್ಟಂಥ ನನ್ನ ಎಲ್ಲ ಹಿರಿಯರಿಗೆ ಮತ್ತು ರಮೇಶ್ ತಂಡದವರಿಗೆ, ನವಮಾಸ ನವಮಿ, ಈ ಒಂಬತ್ತು ತಿಂಗಳು ಒಂಬತ್ತು ಏನು ಈ ನವಮಿ ಅಂತ ಕರಿತೀವಲ್ಲ, ಇವೆಲ್ಲ ಸಾಧಾರಣ ಅಲ್ಲ. ಈ ಒಂಬತ್ತು ವರ್ಷ ನೀವು ಮಾಡಿದ ಕೆಲಸ, I think I am very small to talk about Ramesh. ಇದು ನಿಮ್ಮ ಮಗಳ ಮದುವೆ ಅಲ್ಲ, ನಿಮ್ಮ ಮನೆಯ ಕಾರ್ಯಕ್ರಮ ಅಲ್ಲ, ಇದು ಈ ಕನ್ನಡದ ಕಾರ್ಯಕ್ರಮ, ನಮ್ಮ ಮನೆಯ ಹಬ್ಬ ಇದು.
ಖಂಡಿತ ಸ್ನೇಹಿತರೆ, ಮುಂದಿನ ವರ್ಷ ಅವರ ನೋವನ್ನು ಹೇಳ್ಕೊಂಡ್ರು, ಅವರ ಉದ್ಘಾಟನಾ ಭಾಷಣದಲ್ಲಿ ಹೇಳಿದ್ರು, ಈ ಕಾರ್ಯಕ್ರಮ ನಿಲ್ಲಿಸ್ಬೇಕಾ, ಮಗುವನ್ನು ಜನ್ಮ ಕೊಡೋದು ಭಾಳ ಈಸಿ, ನಾನೇ ಜನ್ಮ ಕೊಟ್ಟು ಮಗು ಒಂಬತ್ತು ವರ್ಷ ಆದಮೇಲೆ ಸಾಯೋದಿದೆಯಲ್ಲ, ಯಾವ ತಂದೆ ತಾಯಿ ಕೂಡ ನೋಡಬಾರ್ದು. ಆ ನೋಡಬಾರ್ದು ಅನ್ನೋದಾದರೆ ನಾವು ಆ ಜವಾಬ್ದಾರಿನ ತೆಗೆದುಕೋಬೇಕು. Ramesh, today I am telling you, we will do the next year this program in resort. If not one day, it will be two days. ನಿಮಗಿದು ಯಾವುದು ರಿಸಾರ್ಟ್ ಸಿಕ್ಕಿಲ್ವಾ, you are most welcome to come to my Namanam. We can accommodate one thousand people. And thank you so much for this opportunity ಸ್ನೇಹಿತರೆ, ಧನ್ಯವಾದಗಳು.
ನಿಮ್ಮ ಸಹಕಾರ, ಬೆಂಬಲ, ಪ್ರೋತ್ಸಾಹಕ್ಕೆ ನಾವು ಚಿರಋಣಿ sir. Thank you so much, ಧನ್ಯವಾದಗಳು. ಆ್ಯಂಡ್ ಒಂದು ಸಂಸ್ಥೆಗೆ ಅಥವಾ ಮಾನವ ಸಂಪನ್ಮೂಲ ವೃತ್ತಿನಿರತರಿಗೆ ಏನು ಭೂಷಣ ಆಗಿರುತ್ತೆ ಅಂತ ನಮ್ಮ ನಾಗಭೂಷಣ ಅವರು ತುಂಬ ಚೆನ್ನಾಗಿ ತಿಳಿಸ್ಕೊಟ್ರು. ಸರಳತೆ, ವ್ಯಕ್ತಿತ್ವ ಯಾವ ರೀತಿ ಇರಬೇಕು ಅಂತ ಹೇಳಿ. ಮುಖ್ಯವಾಗಿ ಅವ್ರು ಹೇಳಿದ ಒಂದು ಮಾತು, ನಾವು ಊಟ ಮಾಡುವ ಕೈ ಕೊಳೆ ಆದರೂ ಪರವಾಗಿಲ್ಲ, ಬಡಿಸೋ ಕೈ ಯಾವತ್ತೂ ಕೊಳೆ ಆಗಬಾರ್ದು ಅಂತ ಹೇಳಿ. ಎಂಥ ಅದ್ಭುತವಾದ ಮಾತು. ಹೊಡಿರಿ ಚಪ್ಪಾಳೆ ನಮ್ಮ ನಾಗಭೂಷಣ್ ಕೆ ಅವ್ರಿಗೆ. ಧನ್ಯವಾದಗಳು ಸರ್. ನಿಮಗೆ ನಮ್ಮ ಗೋವಿಂದರಾಜ್ ಸರ್ ಒಂದು ಕಿರುಕಾಣಿಕೆಯನ್ನು ಕೊಡಬೇಕು ಅಂತ ಕೇಳ್ಕೊಳ್ತೀನಿ. ಗುರುಪ್ರಸಾದ್ ಸರ್, ದಯವಿಟ್ಟು ಬನ್ನಿ ಸರ್. ಲೋಟಸ್ ಮ್ಯಾನೇಜ್ಮೆಂಟ್ನ ಗುರುಪ್ರಸಾದ್ ಸರ್ ಕಿರುಕಾಣಿಕೆಯನ್ನು ಕೊಡ್ತಾ ಇದ್ದಾರೆ ನಮ್ಮ ನಾಗಭೂಷಣ್ ಸರ್ ಅವ್ರಿಗೆ.